ರಾಧಿಕಾ, ರಾಧಿಕಾ,
ಆದ್ಯ, ಆದ್ಯ, ರೀ, ಏನಾಯ್ತು ನಮ್ಮ ಆದ್ಯಕ್ಕೆ? ಏನಾಯ್ತು ಆದ್ಯ? ಮಗಳೇ ಆದ್ಯ.
ಇನ್ನೆಲ್ಲ ಅಂತ ಕಣೆ, ಇಲ್ಲೇ ಬರ್ತಾಳೆ ನಮ್ಮ ಮಗಳು, ಇಲ್ಲೇ ಬರ್ತಾಳೆ.
ರೀ, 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 ಏನಾಯ್ತು ಆದ್ಯಕ್ಕೆ? ಆದ್ಯ, ಅದೇ ಮಾತಾಡೆ ಮಗಳೇ, ಮಗಳೇ ಮಾತಾಡಮ್ಮ, ಮಗಳೇ ಮಾತಾಡು. ರೀ, ರೀ, ಮಾತಾಡಿ, ಏನಾಯ್ತು ಅವಳಿಗೆ? ಆದ್ಯ, ಆದ್ಯ,
ರಾಧಿಕಾ, ರಾಧಿಕಾ, ಏನಂತ ಹೇಳಲೆ, ಏನಂತ ಹೇಳಲೆ? ಯಾರೋ ಪಾಪಿಗಳು ನಮ್ಮ ಮಗಳನ್ನ ಅತ್ಯಾಚಾರ ಮಾಡಿಬಿಟ್ರು.
ನೀವು ಸುಳ್ಳು ಹೇಳ್ತಾ ಇದ್ದೀರಾ? ನಿಜ ಹೇಳಿ, ನಿಜ ಹೇಳಿ, ನೀವು ಸುಳ್ಳು ಹೇಳ್ತಾ ಇದ್ದೀರಾ? ನಮ್ಮ ಮಗಳಿಗೆ ಏನಾಯ್ತು? ಆದ್ಯ, ಆದ್ಯ, ಮಾತಾಡಿ, ಮಾತಾಡಿ.
ಏನ್ ಹೇಳಲೆ?
ನಿಜ ಹೇಳಿ, ಏನಾಯ್ತು ಅವಳಿಗೆ?
ಹೇಳುವುದರಲ್ಲಿ ಏನಿದೆ ರಾಧಿಕಾ? ಯಾರೋ ಪಾಪಿಗಳು ನಮ್ಮ ಮುದ್ದು ಮಗಳ ಬಾಳನ್ನೇ ಸರ್ವನಾಶ ಮಾಡಿಬಿಟ್ರು. ಏನು ಅರಿಯದ ಈ ಪುಟ್ಟ ಬಾಲೆಯನ್ನು ಎಳೆದೊಯ್ದು ಅವಳನ್ನ ಚಿತ್ರ ಚಿತ್ರ ಮಾಡಿಬಿಟ್ರು.
ಅಯ್ಯೋ, ಮಾತಾಡಿ. ಇಷ್ಟು ಸರಿ ನನ್ನ ಪೂಜೆ ಮಾಡಿದ ಸೆರಗೊಟ್ಟಿ ಬೇಡ್ಕೊಂಡಿದ್ದಕ್ಕೆ ಎಂಥ ಬಹುಮಾನ ಕೊಟ್ಟೆ ಅಮ್ಮ. ರೀ, ಎಂಥ ಬಹುಮಾನ ಕೊಟ್ಟರೆ ಆ ತಾಯಿ ನಂಗೆ.
ರಾಧಿಕಾ,
ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳಕ ಈ ತರ ಮಾಡಿದೆ. ಕಿತ್ಕೊಳ್ಳದೆ ಆಗಿದ್ರೆ ನನಗೆ ಮಕ್ಕಳ ಹುಟ್ಟಬಾರ್ದಾಗಿತ್ತು. ನಾನು ಬಂಜೆ ಆಗ್ಬೇಕಾಗಿತ್ತು ರೀ, ಬಂಜೆ.
ರಾಧಿಕಾ,
ಯಾಕಮ್ಮ ಹೀಗ್ ಮಾಡ್ದೆ?
ರಾಧಿಕಾ, ನಾವು ಪೂಜಿಸುವುದು ದೇವರಲ್ಲ ಕಣೆ, ದೇವರಲ್ಲ ಕಣೆ, ಶಿಲೆಯಾಗಿ ಕುಳಿತಿರುವ ಕಲ್ಲು ಕಣೆ.
ಯಾಕೆ ಹೀಗ್ ಮಾಡ್ದೆ?
ಮದುವೆಯಾಗಿ 5 ವರ್ಷದ ಬಳಿಕ ಅವಳೇ ನೀಡಿದ ಕಾಣಿಕೆ ಎಂದು ತಿಳಿದು ಪ್ರೀತಿಯಿಂದ ಮುದ್ದಿಸಿ ಬೆಳೆಸಿದ ಇವಳನ್ನ ಆ ಪಾಪಿಗಳು ಈ ರೀತಿ ಮಾಡಿಬಿಟ್ಟು ಕಣೆ.
ರಾಧಿಕಾ, ನಮ್ಮ ಮಗಳು ಡಾಕ್ಟರ್, ಇಂಜಿನಿಯರ್ ಆಗ್ತಾರೆ ಎಂಬ ನಮ್ಮ ಕನಸಿನ ಗೋಪುರವನ್ನೇ ಸರ್ವನಾಶ ಮಾಡಿಬಿಟ್ಟು.
ನಮ್ಮ ಬಾಳಲ್ಲಿ ಇಂಥ ಘೋರ ಘಟನೆ ನಡೆಯೋ ಬದಲು ನನಗೆ ನಾನು ಹೀಗೆ ಇರ್ಬೇಕು. ಒಂದು ಕೈ ಕೊಟ್ಟು ಒಂದು ಕೈಲಿ ಕಸ್ಕೊಂಡು ದ್ರೋಹ ಮಾಡ್ಬಿಟ್ಲು. ಆ ತಾಯಿ ದ್ರೋಹ ಮಾಡ್ಬಿಟ್ಲು. ಅಯ್ಯೋ ಭಗವಂತ, ನೀನು ನನ್ನ ಆಚೆ ಆಗ್ಬೇಕು ರೀ. ನನ್ನ ಮಗಳ ಆಚೆ ಆಗ್ಬೇಕು. ನನ್ನ ಮಗಳ ಆಚೆ ಆಗ್ಬೇಕು. ಏನ್ರಿ ಮಾಡೋದು? ಮಗಳೇ, ಮಗಳೇ, ಎದ್ದೇಳು ಮಗಳೇ. ಇಲ್ಲ ರೀ, ನನ್ನ ಮಗಳ ಆಚೆ ಕಸ್ಕೊಂಡಲ್ಲ ಭಗವಂತ ನಮ್ಮ ಮನೇಲಿ ಇರಬಾರ್ದು. ನನ್ನ ಮನೇಲಿ ಯಾವ ದೇವರು ಇರಬಾರ್ದು. ಯಾವ ದೇವರು ಬೇಡ ನನಗೆ, ಯಾವ ದೇವರು.
Mister Arun, you are under arrest.
ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀರಾ ಸರ್? ಯಾತಕ್ಕಾಗಿ ಸರ್? ಯಾವ ಕಾರಣಕ್ಕಾಗಿ ಸರ್? ನನ್ನ ಮನೆಯಲ್ಲಿ ನನ್ನ ಮುದ್ದಾದ ಮಗಳ ಅತ್ಯಾಚಾರ ಮಾಡಿ ಘಾಟಿನಲ್ಲಿ ಬಿದ್ದವಳನ್ನು ಎತ್ತುಕೊಂಡು ಬಂದು ಶವ ಸಂಸ್ಕಾರ ಮಾಡುವುದು ಹೇಗೆ ಅಂತ ನಾನಿರುವಾಗ ನೀವು ನೋಡಿದ್ರೆ ಶವದ ಮನೆಯಲ್ಲಿ ಬಂದು ನನ್ನನ್ನು ಅರೆಸ್ಟ್ ಮಾಡ್ತೇನೆ ಅಂತ ಹೇಳ್ತೀರಾ ಸರ್? ಯಾಕೆ ಸರ್? ಯಾಕೆ? ಯಾವ ಕಾರಣಕ್ಕಾಗಿ ಸರ್ ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀರಾ?
Mister Arun, ನಮಗೆ ಯಾರೋ ಫೋನ್ ಮಾಡಿ ತಿಳಿಸಿದ್ದಾರೆ, ನಿಮ್ಮ ಮನೆಯಲ್ಲಿ ನಡೆದಿರುವ ಈ ಘಟನೆಗೆ ನೀವೇ ಕಾರಣ.
ಇಲ್ಲ, ಇಲ್ಲ, ನನ್ನ ಮಗಳ ಸಾವಿಗೆ ನಾನು ಕಾರಣ ಇಲ್ಲ ಸರ್. ಇದು ಸುಳ್ಳು ಸರ್, ಇದು ಸುಳ್ಳು
ಸರ್, ಇಲ್ಲಿ ನಡೆದಿರೋದು ನಮ್ಮ ಮಗಳ ಅತ್ಯಾಚಾರ. ಈ ಸ್ವಾಮಿ ಮನೆಗೆ ಬಂದು ಇದಕ್ಕೆ ಕಾರಣ ನನ್ನ ಗಂಡ ಅಂತ ಹೇಳ್ತಾ ಇದ್ರಲ್ಲ, ನೀವು ಮನುಷ್ಯರ ಅಲ್ಲಲ್ಲ, ಮನುಷ್ಯರಲ್ಲ, ಮನುಷ್ಯರೇ ಅಲ್ಲ.
ನೋಡಿ ಮಿಸ್, ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ಆದರೆ ನಮಗೆ ಬಂದ ಇನ್ಫಾರ್ಮೇಶನ್ ಪ್ರಕಾರ ಎನ್ಕ್ವೈರಿ ಮಾಡೋದು ನಮ್ಮ ಧರ್ಮ. ಅದರಲ್ಲಿ ಸತ್ಯವೇ ಆಗಲಿ ಅಸತ್ಯವಾಗಲಿ ತಿಳಿಯುವುದು ಕೋರ್ಟಿನಲ್ಲಿ.
ಸರ್, ನನ್ನ ಮಾತು ನಂಬಿ ಸರ್, ನನ್ನ ಮಾತು ನಂಬಿ. ದಯವಿಟ್ಟು ಈ ನೋವಿನಲ್ಲಿ ಮತ್ತಷ್ಟು ನೋವಿಕೊಂಡು ತಪ್ಪಿನವನು ಕೊಲೆ ಹೇಳಿದಂತೆ ಹೇಳಬೇಡಿ ಸರ್, ಹೇಳಬೇಡಿ. ಮುದ್ದಾದ ಈ ನನ್ನ ಮುದ್ದು ಮಗಳ ಅತ್ಯಾಚಾರ ಮಾಡಿದ ಆ ನರ ಹಂತಕರ ಮರಣವನ್ನು ನಾನು ಮಾಡಿದಾಗಲೇ ನಿರಪರಾಧಿ ನನ್ನನ್ನು ಈಗ ಕರೆದುಕೊಂಡು ಹೋದ. ನಿರಪರಾಧಿಯಾದ ನನ್ನ ಮಗಳಾದ ಗತಿ ಅದೆಷ್ಟೋ ಬಡ ಮಕ್ಕಳಿಗೆ ಆಗುದು ಸರ್. ನನ್ನ ಮಾತು ನಂಬಿ ಸರ್.
ನೋಡಿ ಮಿಸ್ಟರ್ ಅರುಣ್, ನೀವು ಈಗ ನಮ್ಮ ಕಾಲಿಗೆ ಬಿದ್ದು ಬೇಡುವುದಾಗಲಿ ನಮ್ಮ ಮುಂದೆ ಹತ್ತು ತೋರಿಸುವುದಾಗಲಿ ತಪ್ಪು. ಇಲ್ಲಿಯವರೆಗೆ ನಿಮ್ಮನ್ನು ಮಾನವತೆಯಿಂದ ಕೇಳಿಕೊಂಡಿದ್ವಿ. ಇನ್ನು ಮುಂದೆ ಈ ಬೆತ್ತದ ರುಚಿ ತೋರಿಸಬೇಕಾಗುತ್ತದೆ.
ಸರ್, ನನಗೆ ಗೊತ್ತು ಸರ್, ನನಗೆ ಗೊತ್ತು. ನಿಮ್ಮ ಅಧಿಕಾರಿಗಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಸರ್. ಇಲ್ಲಿ ಹಣವಿದ್ರೆ ಮಾತ್ರ ಜನ ಸಿಗ್ತಾರೆ, ಇಲ್ಲ ಅಂದ್ರೆ ಅವರ ಮರಣ ಮೃದಂಗ ಬಾರಿಸುವ ನಿಮ್ಮ ಕೆಟ್ಟ ಅಧಿಕಾರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಸರ್.
ಏ ಮಿಸ್ಟರ್ ಅರುಣ್, ನಾಯಿಗೆ ಎಲುಬಿಲ್ಲಂತೆ ಬಾಯಿಗೆ ಬಂದಂತೆ ಬಗಳಿದರೆ ಇಲ್ಲ ನಿನ್ನ ಜೀವಂತ ಸಮಾಧಿ ಮಾಡಿಬಿಟ್ಟನ.
ಕೋಪ ಬಂತಲ್ಲ ಸರ್ ನಿಮಗೆ? ನಿಮಗೂ ಕೋಪ ಬಂತಲ್ಲ ಸರ್? ತಪ್ಪು ಮಾಡಿದವರು ಹುಡುಕೋದ್ಬಿಟ್ಟು ತಪ್ಪು ಮಾಡಿದ ನನ್ನ ಮೇಲೆ ಬಂದು ಮಗಳ ಅತ್ಯಾಚಾರ ಕೊಲೆ ಮಾಡಿದೆ ಅಂತ ಹೇಳಿದ್ರೆ ನನಗೆ ಎಷ್ಟು ಕೋಪ ಬರಬೇಡ ಸರ್, ನನಗೆ ಎಷ್ಟು ಕೋಪ. ಸರ್, ಯಾವ ಅಪ್ಪನೇ ಆಗ್ಲಿ ತನ್ನ ಮಗಳ ಮೇಲೆ ಕಾಮದೃಷ್ಟಿ ನೋಡೋದಿಲ್ಲ ಸರ್.
ನೋಡಿದ್ರೇನ್ರಿ, ದೇವ್ರು ದೇವ್ರು ಅಂತಿದ್ರಲ್ಲ, ನೋಡಿ ನಮ್ಮ ಬದುಕಲ್ಲಿ ಎಂತ ದೊಡ್ಡ ಬಿರುಗಾಳಿಯನ್ನೇ ಬೀಸ್ಬಿಟ್ರು. ಮಗಳೇ, ಮಗಳೇ, ನೋಡಿದೇನಮ್ಮ, ನೋಡಿದ್ಯಾ? ನಿನ್ನ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವೇ ಸ್ಟೇಷನ್ಗೆ ಹೋಗಿ ಹೋರಾಟ ಮಾಡೋಣ ಅಂದ್ರೆ ಈ ದೊಡ್ಡ ಮನುಷ್ಯರು ಬಂದು ನಮ್ಮನ್ನೇ ತಪ್ಪಿತಸ್ಥರನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮಪ್ಪನ ಕೋಲಾಟ ನೋಡು, ಅವರ ಕಿರುಚಾಟ ನೋಡು. ಮಗಳೇ, ಕಣ್ ತೆಗೆದು ನೋಡು, ಮಾತಾಡು. ರೀ, ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡು.
ಏನಾಗ್ತಿದೆ? ರಾಧಿಕಾ, ಏನಾಗ್ತಿದೆ?
ನಾನು ಹೆಚ್ಚು
ರಾಧಿಕಾ,
ಇರಲ್ಲ ಅನಿಸ್ತಾ ಇದೆ.
ಯಾಕೆ ಈ ತರ ಮಾತಾಡ್ತಿದ್ದೀಯ? ನಿನ್ನ ಬಿಟ್ಟು ನಾನು ಒಂದು ಕ್ಷಣ ಇರಲಿಕ್ಕೆ ಸಾಧ್ಯ ಇಲ್ಲ. ರಾಧಿಕಾ, ರಾಧಿಕಾ,
ಏನಾದ್ರೂ ಆಗ್ಲಿ, ನನ್ನ ಮಗಳ ಸಾವಿಗೆ ನ್ಯಾಯ ಬೇಕೇ ಬೇಕು.
ರಾಧಿಕಾ, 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 ಏ ರಾಧಿಕಾ, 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 ರಾಧಿಕಾ.